ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮಸ್ತುತೇ. ಜಗನ್ಮಾತೆ ಆದಿಶಕ್ತಿ ಮಾತೃ ಹೃದಯಿನಿ, ಎಲ್ಲ ಜೀವಿಗಳನ್ನು ಸಂರಕ್ಷಣೆಯನ್ನು ಮಾಡುವಂತಹ ಜಗನ್ಮಾತೆಯನ್ನ ಇವತ್ತು ನಾವು ನವರಾತ್ರಿಯ ಮೂರನೆಯ ದಿನವಾಗಿ ದೇವಿಯನ್ನ ಚಂದ್ರಘಂಟ ಅನ್ನುವಂತಹ ಚರಿತ್ರೆಯ ಮೂಲಕ ನಾವು ದೇವಿಯನ್ನ ಉಪಾಸನವನ್ನ ಮಾಡ್ತಾ ಇದ್ದೀವಿ. ಹೆಸರಿಗೆ ತಕ್ಕಂತೆ ದೇವಿಯು ವಿಶೇಷವಾದಂಥ ನಾಮವನ್ನ ಇವತ್ತು ಧರಿಸ್ತಾ ಇದ್ದಾಳೆ. ದೇವಿಯು ಚಂದ್ರಘಂಟ ನಾಮಕರಣದಿಂದ ಇವತ್ತ ಮೂರನೇ ದಿವಸದಲ್ಲಿ ತನ್ನ ಒಂದು ಶಕ್ತಿಯನ್ನ, ತನ್ನಲ್ಲಿ ಅದ್ಭುತವಂತ ಶಕ್ತಿಯನ್ನ ಭಕ್ತರಿಗೆ ದಯಪಾಲಿಸ್ತಾ ಇರುವಂತಹ ದೇವಿಯನ್ನ ಇವತ್ತು ನಾವು ನೋಡುವುದೇ ಒಂದು ಭಾಗ್ಯ ಅಂತ. ಯಾಕಂದ್ರೆ ತನ್ನ 10 ಕೈಗಳಲ್ಲಿ ಒಂದು ಕೈಯಲ್ಲಿ ತ್ರಿಶೂಲವನ್ನ, ಗದೆಯನ್ನ, ಖಡ್ಗವನ್ನ, ಕಮಲವನ್ನ ಹಾಗೂ ಕೈಯಲ್ಲಿ ಕಮಂಡಲವನ್ನ, ಅದರ ಜೊತೆಗೆ ಒಂದು ಕೈಯಲ್ಲಿ ಕಮಲವನ್ನ ಹಾಗೂ ಆಶೀರ್ವಾದ ರೂಪವಾಗಿ ಇನ್ನೂ ಅಭಯ ಕೊಡುವಂತಹ ಕೈಗಳಿಂದ ದೇವಿಯು ಪ್ರಸನ್ನತೆಯಿಂದ, ಅದರ ಜೊತೆಗೆ ಇವತ್ತಿನ ತನ್ನ ವಾಹನವನ್ನು ಒಂದು ಸಿಂಹದ ಮೇಲೆ ಆಸೀನರೂಢಾಗಿ ದೇವಿಯು ಒಂದು ಪ್ರತ್ಯಕ್ಷವನ್ನು ನೋಡದೆ ಒಂದು ದೈವ. ನಾವು ಮೊದಲನೇ ದಿನದಲ್ಲಿ ದೇವಿಯ ಶಾಂತ ರೂಪವಾದಂಥ ಶೈಲಪುತ್ರಿಯನ್ನ, ಎರಡನೇ ದಿನದಲ್ಲಿ ನಾವು ಬ್ರಹ್ಮಚಾರಿಯಾದಂತಹ ದೇವಿಯ ಒಂದು ರೂಪವನ್ನು ನೋಡಿದ್ದೀವಿ. ಇವತ್ತಿನ ಮೂರನೆಯ ಒಂದು ವಿಶೇಷವಾದಂತಹ ಚಂದ್ರಘಂಟ ಒಂದು ನಾಮಕರಣ ಆಗಲಿಕ್ಕೆ ವಿಶೇಷವಾದಂಥ ಒಂದು ದೇವಿಯ ಒಂದು ಶಕ್ತಿಯನ್ನು ನಾವು ಇಲ್ಲಿ ಕಾಣಬಹುದಾಗ್ತದೆ. ಶಿವನಿಗೆ ಯಾವ ರೀತಿಯಾಗಿ ಮೂರನೇ ಕಣ್ಣುಗಳಿಂದ ದುಷ್ಟರನ್ನ ಸಂಹಾರ ಮಾಡ್ತಿದ್ದ, ಅದೇ ರೀತಿಯಾಗಿ ದೇವಿಯು ತನ್ನ ಕಿರೀಟದಲ್ಲಿ ಧಾರಣೆ ಮಾಡಿಕೊಂಡಂತಹ ಈ ಅರ್ಧಚಂದ್ರ ನೇತ್ರದಿಂದ ದುಷ್ಟರನ್ನ ಸಂಹಾರವನ್ನ ಮಾಡ್ತಾ ಇದ್ದು, ಅದಕ್ಕಾಗಿ ಇವರಿಗೆ ಚಂದ್ರಗಂಟ ಅನ್ನುವಂಥ ಒಂದು ನಾಮಕರಣವನ್ನ ಮಾಡಿದರು. ಅದನ್ನ ನಾವು ತೀಕ್ಷ್ಣವಾಗಿ ನೋಡಿದಲ್ಲಿ ತನ್ನ ಕಿರೀಟದಲ್ಲಿ ಆ ಚಂದ್ರನನ್ನು ಧರಿಸಿದಂತಹ ದೇವಿಯನ್ನ ನಾವು ಇಲ್ಲಿ ನೋಡಬಹುದು. ಯಾಕಂದ್ರೆ ಚರಾಚರ ವಸ್ತುಗಳಿಗೆ ಮಾತೃ ಸ್ವರೂಪಿಯಾಗಿ ಶರಣರ ಒಂದು ಅನ್ನುವ ಹಾಗೆ ಜಗದ್ರಕ್ಷಕಳಾದಂತಹ ದೇವಿಯನ್ನ ಆನಂದದಿಂದ ಕಾಣುವುದೇ ಒಂದು ಭಾಗ್ಯ. ದೇವಿಯನ್ನ ಒಂದನೇ ಅವತಾರದಲ್ಲಿ ನಾವು ಸತಿದೇವಿಯಾಗಿ ನೋಡಿ, ಸತಿದೇವಿಯು ಅಗ್ನಿಯಲ್ಲಿ ಆಹುತಿ ಆಗ್ತಾಳೆ. ಅದೇ ಒಂದು ಎರಡನೇ ಅವತಾರದಲ್ಲಿ ದೇವಿಯು ಬ್ರಹ್ಮಚಾರಿಣಿಯಾಗಿ ಅವತಾರವನ್ನು ತಾಳ್ತಾಳೆ. ಬ್ರಹ್ಮಚಾರಿಣಿ ಅವತಾರವನ್ನು ತಾಳಿ ಪರಮಾತ್ಮನ ಕೂಡ ಗೌರವದ ತಪಸ್ಸನ್ನು ಮಾಡಿ ಕೊನೆಗೆ ಎಲ್ಲಿಗೆ ಬರುತ್ತೆ ಅಂತಂದ್ರೆ, ಶಿವ ಆ ಬ್ರಹ್ಮಚಾರಿಣಿ ಆದಂಥ ಪಾರ್ವತಿಯನ್ನ ಮದುವೆ ಆಗ್ತೀನಿ ಅನ್ನುವಂಥ ಮಟ್ಟಕ್ಕೆ ಈ ಒಂದು ಅನುಮತಿಯನ್ನ ಪರಮಾತ್ಮನ ಕಡೆಯಿಂದ ಪಡೆದುಕೊಳ್ತಾಳೆ. ಆದರೆ ಪರಮಾತ್ಮನೇ ಒಂದು ಈ ಪರ್ವತ ರಾಜನ ಆಸ್ಥಾನಕ್ಕೆ, ಅಂದರೆ ರಾಜ್ಯಕ್ಕೆ ಬರುವಂತಹ ಒಂದು ಆಮಂತ್ರಣವನ್ನ ಮದುವೆಗೆ ಕೊಡ್ತಾರೆ. ಶಿವ ಪರಮಾತ್ಮನು ಪರ್ವತ ರಾಜನ ಒಂದು ರಾಜ್ಯಕ್ಕೆ ವರನಾಗಿ ಬರಬೇಕಾದ್ರೆ ತನ್ನ ಎಲ್ಲ ಸಂಗಡಿಗರನ್ನ, ಅಂದ್ರೆ ಪರಮಾತ್ಮನಲ್ಲಿ ಇರುವಂತ ಭಕ್ತರ ಒಂದು ವಿಶಿಷ್ಟತೆಯನ್ನ, ಶಿವನ ವಿಶಿಷ್ಟವಾದ ಭಕ್ತರನ್ನ ನೋಡಿದ್ರೆ ಅದು ಜ್ಞಾನ ದೃಷ್ಟಿಯಿಂದ ಮಾತ್ರ ನೋಡಲಿಕ್ಕೆ, ತಡಿಲಿಕ್ಕೆ ಸಾಧ್ಯ ಇದೆ. ಈ ಲೌಕಿಕ ಒಂದು ಚಕ್ಷುಷಗಳಿಂದ, ಜ್ಞಾನದಿಂದ ಪರಮಾತ್ಮನ ಒಂದು ಭಕ್ತರನ್ನ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ಅಗಮ್ಯವಾದಂತಹ ಈ ದೇವಗಣಂಗಗಳನ್ನ, ಋಷಿ ವೃಂದಗಳನ್ನ, ತನ್ನ ಉಪಾಸನೆ ಮಾಡುವಂತಹ ಶಿವ ಧ್ಯಾನದಲ್ಲಿ ತೊಡಗಿದಂಥ ಎಲ್ಲ ಭಕ್ತರನ್ನ ಕರೆದುಕೊಂಡು ಪರಮಾತ್ಮ ಒಂದು ಬರುವುದನ್ನ ನೋಡಿದರೆ ವಿಶಿಷ್ಟವಾದಂಥದ್ದನ್ನ, ಅಂತ ಒಂದು ವಿಶಿಷ್ಟವಾದಂತಹ, ಅಂದ್ರೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ದೃಶ್ಯವನ್ನ ನೋಡಿದಾಗ ಅಲ್ಲಿ ರಾಜ್ಯದಲ್ಲಿ ಇದ್ದಂತಹ ಜನರು ಓಡ್ಲಿಕ್ಕೆ ಚಾಲು ಮಾಡ್ತಾರೆ. ಎಷ್ಟೋ ಜನ ಮೂರ್ಛಿತರಾಗಿ ಬೀಳ್ತಾರೆ. ಈ ಶಿವನ ಜೊತೆಗೆ ಬಂದಂತಹ ಋಷಿಗಳನ್ನಾಗಿರ್ಬೋದು, ದೇವಗಣಗಳಾಗಿರ್ಬೋದು, ರಾಕ್ಷಸರಾಗಿರ್ಬೋದು, ಇವೆಲ್ಲ ಅಗೋಚರವಾದಂತಹ ವಿಚಿತ್ರ ವಿಚಿತ್ರವಾದಂತಹ ಈ ಇದನ್ನು ನೋಡುವುದರಿಂದ, ಅದೇ ರೀತಿಯಾಗಿ ಪರಮಾತ್ಮನು ಬೋಧಿಯನ್ನು ಧರಿಸಿಕೊಂಡು ಸ್ಮಶಾನದಿಂದ ಅದೇ ಒಂದು ಒಂದು ಭಸ್ಮವನ್ನು ಧರಿಸಿಕೊಂಡು ಈ ಬರುವುದನ್ನು ನೋಡಿ ಎಲ್ಲ ಜನರು ಮೂರ್ಛಿತರಾಗಿ ಬೀಳ್ತಾ ಇರ್ತಾರೆ. ಅದರ ಜೊತೆಗೆ ಈ ಪರ್ವತರಾಜನ ಹೆಂಡತಿಯಾದಂಥ ಮೈನಾದೇವಿಯು ಆ ಶಿವ ಬರುವುದನ್ನು ನೋಡಿ ಮೂರ್ಛಿತರಾಗಿ ಬೀಳ್ತಾಳೆ. ಅಂತ ಅದ್ಭುತವಾದಂಥದ್ದನ್ನ ದೃಶ್ಯಗಳನ್ನು ನೋಡಿದೆ ಒಂದು ಬಹಳ ವಿಸ್ಮಯವಾಗ್ತದೆ. ಇದನ್ನ ದೂರದಿಂದ ನೋಡತಕ್ಕಂತಹ ಈ ಪಾರ್ವತಿ ದೇವಿಯು ಈ ಪರಮಾತ್ಮನ ಒಂದು ಇದನ್ನ ಬರುವುದನ್ನ ನೋಡಿ ಈ ಒಂದು ಅಘೋರವಾದಂತಹ, ಅಂದ್ರೆ ರುದ್ರತರವಾದಂತಹ ಪರಮಾತ್ಮನನ್ನ ಯಾವ ರೀತಿ ಶಾಂತ ಮಾಡಬೇಕು ಅಂತ ತಿಳ್ಕೊಂಡು ಆ ದೇವಿಯೇ ತಾನೇ ಒಂದು ಕಾಳಿಕಾ ರೂಪವಾಗಿ, ಒಂದು ರೌದ್ರ ರೂಪವಾಗಿ, ಶಕ್ತಿ ರೂಪವಾಗಿ ತಾನೇ ಒಂದು ರೂಪವನ್ನು ತಾಳ್ತಾಳೆ. ರುದ್ರ ರೂಪವ ತಾಳಿದಂತಹ ಆ ಪರಮೇಶ್ವರನನ್ನ ಶಾಂತ ಮಾಡಲಿಕ್ಕೆ ದೇವಿಯು ತಾನೇ ನಿಧಾನವಾಗಿ ಪರಮಾತ್ಮನ ಸಮೀಪಕ್ಕೆ ಹೋಗಿ ಶಾಂತ ರೂಪವಾದಂತಹ, ನಿನ್ನ ಶಾಂತ ರೂಪವಾದಂತಹ ಒಂದು ರೂಪವನ್ನು ತೋರಿಸು, ಎಲ್ಲರೂ ಈ ಒಂದು ಶುಭ ವಿವಾಹಕ್ಕೆ ಆಶೀರ್ವಾದ ಮಾಡಲಿ ಅಂಥೇಳಿ ಆ ದೇವಿಯು ಆ ಪರಮೇಶ್ವರನಲ್ಲಿ ಕೇಳಿದಾಗ ಪರಮೇಶ್ವರನು ತನ್ನ ನಿಜ ಸ್ವರೂಪವಾದಂತಹ ಶಾಂತ ರೂಪವಾದಂತಹ ರೂಪವನ್ನು ತಾಳ್ತಾನೆ. ಆವಾಗ ದೇವಿಯು ಅಂದರೆ ಪಾರ್ವತಿ ಮತ್ತು ಪರಮೇಶ್ವರ ಒಂದು ವಿವಾಹವನ್ನು ಜರುಗ್ತದೆ. ಅದೇ ಒಂದು ಈ ಮೂರನೇ ದಿವಸದ ಚಂದ್ರಗಂಟ ದೇವಿಯ ಚರಿತ್ರೆ ಅನ್ನುವಂಥದ್ದ ಇಲ್ಲಿ ನಾವು ಶ್ರವಣವನ್ನು ಮಾಡಬೇಕಾಗ್ತದೆ. ಹಾಗೂ ದೇವಿಯು ತನ್ನ ರುದ್ರ ರೂಪವನ್ನ ಬಿಟ್ಟು ಶಾಂತ ರೂಪವಾಗಿ ಈ ಪರ್ವತ ರಾಜನ ಮಗಳು ಪಾರ್ವತಿಯಾಗಿ ಈ ಒಂದು ಪರಮಾತ್ಮನ ವಿವಾಹವಾಗ್ತದೆ. ಅದೇ ಮೂರನೇ ದಿವಸದ ಒಂದು ವಿಶೇಷವಾದಂತಹ ದಿನ ಇದು. ಅದಕ್ಕಾಗಿ ಈ ದಿನ ಆ ದೇವಿಯನ್ನ ವಿಶೇಷವಾಗಿ ಜಾಗರಣೆಯನ್ನು ಮಾಡ್ತಾ, ಉಪಾಸನೆಯನ್ನು ಮಾಡ್ತಾ ಆ ದೇವಿಯ ಕೃಪೆಯನ್ನು ನಾವು ಎಲ್ಲರೂ ಪಡೆದುಕೊಳ್ಳೋಣ. ವಿಶೇಷವಾದ ದೇವಿಯನ್ನ ಕೃಪೆಯನ್ನು ನಾವು ಪಡ್ಕೋಬೇಕಾದ್ರೆ ನಮ್ಮ ಮನಸ್ಸು, ಬುದ್ಧಿ, ಚಿತ್ತವನ್ನ ಶಾಂತತೆಯನ್ನು ಕೊಡು ಅನ್ನುವಂಥ ತಾಯಿಯಲ್ಲಿ ಬೇಡಿಕೊಳ್ಳುತ್ತಾ ಆ ದೇವಿಯ ಸೇವೆಗೆ ನಾವು ನೀವು ಎಲ್ಲರೂ ಕೃಪೆಗೆ ಪಾತ್ರರಾಗೋಣ.
ದೇವಿ ಮಹಾತ್ಮೆಯನ್ನು ಶ್ರವಣ ಮಾಡಿದ ತಮ್ಮೆಲ್ಲರಿಗೂ ತಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ದೇವಿ ಸೇವೆಗೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.